ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೂ ಶರಣು ಶರಣಾರ್ಥಿ. ನಾನು ಮೇಘನಾ ಹಳಿಯಾಳ. ಇಂದಿನ ರೈತ ಮಿತ್ರ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಮ್ಮ ರೈತ ಮಿತ್ರ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಅತಿಥಿಗಳಾದ ಶ್ರೀ ಮಾದಗೌಡ ಪಾಟೀಲ್ರವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇವತ್ತು ಶಿರಗುಪ್ಪಿ ಗ್ರಾಮ, ಕಾಗವಾಡ ತಾಲೂಕು, ಬೆಳಗಾವಿ ಜಿಲ್ಲೆಯಿಂದ ನಮ್ಮ ರೈತ ಮಿತ್ರ ಕಾರ್ಯಕ್ರಮಕ್ಕೆ ಶ್ರೀ ಮಾದಗೌಡ ಪಾಟೀಲ್ರವರು ಕೃಷಿಯ ಬಗ್ಗೆ ಮಾತಾಡೋಕೆ ಅಂತ ನಮ್ಮ ಬಸವ ಚಾನಲ್ಗೆ ಬಂದಿದ್ದಾರೆ. ಸರ್, ಇವತ್ತು ಯಾವ ಕೃಷಿ ಬಗ್ಗೆ ನೀವು ಮಾತಾಡ್ತಿದ್ದೀರಾ?
ನಾವು ದ್ರಾಕ್ಷಿ ಮತ್ತು ದಾಳಿಂಬ್ರೆ ಮತ್ತು ಕಬ್ಬು.
ಕಬ್ಬು ಬಗ್ಗೆ. ಓಕೆ. ನೀವು ಅಂದರೆ ನಿಮ್ಮ ಪೂರ್ತಿ ಕುಟುಂಬನೇ ಕೃಷಿಯಲ್ಲಿದೆಯಾ ಅಥವಾ ನೀವು ಮಾತ್ರ ಕೃಷಿ ಮಾಡ್ತಿರೋದಾ ಸರ್?
ಪೂರ್ತಿ ಕುಟುಂಬನ ಕೃಷಿ ಇದ್ದವರು. ನಮ್ಮದು ಅಣ್ಣ ತಮ್ಮರು, ನಾನು, ಆಮೇಲೆ ನನ್ನ ಮಕ್ಕಳು, ಆಮೇಲೆ ನಮ್ಮ ಮಿಸ್ಸಸ್ರವರೆಲ್ಲ ಇವರು ಮನೆ ಕೆಲಸ ಮಾಡ್ತಾರೆ.
ಕೃಷಿಯಲ್ಲಿದೆ. ಹಾಂ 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 ನೀವು ಕೃಷಿ ಮಾಡ್ತಾ ಇದ್ದೀರಾ. ಓಕೆ. ಈಗ ದಾಳಿಂಬೆ, ಕಬ್ಬು, ದ್ರಾಕ್ಷಿ ಬಗ್ಗೆ ಹೇಳಿದ್ರಿ. ನೀವು ಇದನ್ನ ಯಾವ ರೀತಿಯಾಗಿ ಭೂಮಿಯನ್ನು ಹಂಚಿಕೆ ಮಾಡೋದಾಗಿರಬಹುದು ಅಥವಾ ಗೊಬ್ಬರದ ನಿರ್ವಹಣೆ ಆಗಿರಬಹುದು, ಯಾವ ರೀತಿ ಮಾಡ್ತಾ ಇದ್ದೀರಾ?
ನಾವು ಮೊದಲು ದ್ರಾಕ್ಷಿ ಬೆಳೆಗಾರ ಮಾಡಿ ಅದು 1984ರಲ್ಲಿ ದ್ರಾಕ್ಷಿ ಹಚ್ಚಿದ್ರು. ಅದು ದ್ರಾಕ್ಷಿ ಹಚ್ಚಿದ ನಂತರ ಒಂದು ಹಂಗೆ ಮಾಡ್ತಾ ಮಾಡ್ತಾ ಮೊದಲು ಹಚ್ಚುವಾಗ 28 ಗುಂಟೆ ದ್ರಾಕ್ಷಿ ಮಾಡಿದ್ರು. ಅದರೊಳಗೆ ನಮ್ಗೆ 1 ಲಕ್ಷ ರೂಪಾಯಿ ಉತ್ಪನ್ನ ಬತ್ತು. ಆ ಉತ್ಪನ್ನ ನೋಡ್ಕೊತ್ನಾಗ ಕಬ್ಬು ಒಟ್ಟು 5,000 10,000 ಕಬ್ಬು ಆಗ್ತಿತ್ತು ರೀ. ಆ ಕಬ್ಬು ಮತ್ತು ಹೋಗುತ್ನಾಗ ಕಬ್ಬ ಕಳಿಸ್ಬೇಕಾದ್ರೆ ಫ್ಯಾಕ್ಟ್ರಿಗೆ ಎಲ್ಲ ಕಡೆ ಜಾಸ್ತಿ ಕಬ್ಬು ಆದ ನಂತರ ಕಬ್ಬ ಒಗ್ಲಾಕ ಯಾರು ಫ್ಯಾಕ್ಟ್ರಿ ತಯಾರಿಲ್ಲ. ಅದ್ರ ಅದನ್ನು ಕಬ್ಬು ಸಾಕಂತೇಳ್ರಿ ದ್ರಾಕ್ಷಿ ಚಾಲು ಮಾಡಿ ದ್ರಾಕ್ಷಿ ಪೀಕ ಮಾಡ್ತೀವಿ. ದ್ರಾಕ್ಷಿ ಅಂದ್ರೆ ನಮ್ಗೆ ಭಾಳ ಒಳ್ಳೇದಾಗಿತ್ತು ರೀ. ಆ ದ್ರಾಕ್ಷಿ ಮಾಡ್ತಾ ಮಾಡ್ತಾ ನಾವು ಲೋಕಲ್ ಮಾರ್ಕೆಟ್ ಮಾಡಿದ್ರು, ಬೆಂಗಳೂರು, ಆಮೇಲೆ ಬಾಂಬೆ ಮಾರ್ಕೆಟ್ ರೀ, ಇವೆಲ್ಲ ಕಳ್ಸಿದ್ರು. ಅದು ನಮ್ಗೆ ಮುಂಚೆ ನಮ್ಮ ಸೋದರರು ಗಟ್ಟು ಬಿದ್ದರೆ ನಿಮ್ಮದೇ ಅಂತ ಮಹಾರಾಷ್ಟ್ರದಿಂದ ನಾವು ಅನುಭವ ಪಡೆದ್ರು. ಅವರು ನಮ್ಗೆ ನೀವು ದ್ರಾಕ್ಷಿ ಚೆನ್ನಾಗಿ ಬೆಳೆಸ್ತೀರಿ, ಆ ದ್ರಾಕ್ಷಿ ನಮ್ಮ ಕೂಡ ನಮ್ಮ ಜೊತೆಯಲ್ಲಿ ಬಂದು ನಮ್ದು ನಿಮ್ಮದು ಕೂಡಿಸಿ ದುಬೈ ಮಾರ್ಕೆಟಿಗೆ ಕಳ್ಸೋಣ ಅಂತೇಳ್ರಿ ಕಳ್ಸಿ ಚಾಲು ಮಾಡ್ರಿ.
ಹಾಂ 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 ಅಂದರೆ ನೀವು ಬೆಳೆದಿರೋ ದ್ರಾಕ್ಷಿಯನ್ನು ದುಬೈ ಮಾರ್ಕೆಟ್ಗೆ ನೀವು ಕಳಿಸ್ಕೊಡ್ತೀರಾ?
ಹಾಂ, ದುಬೈ ಮಾರ್ಕೆಟ್ ರೀ.
ಓಕೆ.
ದುಬೈ ಮಾರ್ಕೆಟ್ 7 ವರ್ಷ ನಂತರ ಖಾಯಂ ಒಬ್ಬರ ವ್ಯಾಪಾರಿಗರು, ಆಮೇಲೆ ಒಬ್ಬರ ನಮ್ಮ ದ್ರಾಕ್ಷಿ ಇವರು ದುಬೈ ಮಾರ್ಕೆಟ್ ರೀ ಮಾಡ್ಕೋತಾರೆ. ಮುಂದೆ ನಮ್ಮದು ಸ್ವಲ್ಪ ಆಣೆಕಲ್ಲು ಹೊಡೆದ ನಂತರ 7 ವರ್ಷ ಆದ ನಂತರ ಅಲ್ಲಿ ಸ್ವಲ್ಪ ಇದು ಹಾಳಾಯ್ತು ರೀ.
ಹಾಂ
ಹಾಳಾದ ನಂತರ ಮಾರ್ಕೆಟ್ ಕಮ್ಮಿ ಆಯ್ತು ರೀ. ಮಾರ್ಕೆಟ್ ಕಮ್ಮಿ ಆದ ನಂತರ ಮುಂದೆ ನಾವು ಬೇದಾನೆ ಮಾಡ್ತಾರೆ ಮತ್ತು ಒಣ ದ್ರಾಕ್ಷಿ.
ಹಾಂ ಹಾಂ ಹಾಂ
ಒಣ ದ್ರಾಕ್ಷಿನೂ ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಆಗೋದಿಲ್ಲ ರೀ.
ಹಾಂ
ಈ ಬಿಜಾಪುರ ಡಿಸ್ಟಿಕ್ ಆಗ್ತೈತೆ ರೀ. ಬಿಜಾಪುರ ಡಿಸ್ಟಿಕ್ ನಮಗೆ ದೂರ ಆಗ್ತೈತಲ್ಲ ರೀ. ನಮಗೆ ಮಹಾರಾಷ್ಟ್ರ ಸಾಂಗೋಲ ಕಮ್ಮಿ ಸಮೀಪ ಆತು ರೀ.
ಹಾಂ
ಅಲ್ಲಿ ನಾವು ಒಣ ದ್ರಾಕ್ಷಿ ತಯಾರು ಮಾಡಿದ್ರು.
ಹಾಂ ಹಾಂ ಹಾಂ
ಒಣ ದ್ರಾಕ್ಷಿ ತಯಾರು ಮಾಡಿದ ನಂತರ ಅದಕ್ಕೆ ಈಗ ಅದಕ್ಕೂ ಸ್ವಕಡೆ ಈಗ ಬೆಲೆ ಕಮ್ಮಿ ಆಗಿದೆ ರೀ.
ಹಾಂ,
ಎಲ್ಲ ಕಡೆ ಒಣ ದ್ರಾಕ್ಷಿ ಮಾಡಿ ಮಾಡ್ರಿ ಅವರ ಖರ್ಚು ಜಾಸ್ತಿ ಬರ್ತೈತೆ ರೀ, ಅದರ ಉತ್ಪನ್ನ ಕಮ್ಮಿ ಆಕೈತೆ ರೀ.
ಕಡಿಮೆ. ಹಾಂ
ಹಾಂ ರೀ. ಅದರಿಂದ ನಮ್ಗೆ ಅದರ ಸ್ವಲ್ಪ ಇದಾಯ್ತು ರೀ. ಆಮೇಲೆ ದುಬೈ ಮಾರ್ಕೆಟ್ ಕಳ್ಸಿದ್ರು ಅವ್ರದ್ದೇ ಏಕ್ ನಂಬರ್ ಕ್ವಾಲಿಟಿ ರೀ, ಮತ್ತು ಏಕ್ ನಂಬರ್ ಇಳುವರಿ ರೀ, ಮತ್ತು ನಮ್ಗೆ ಭಾಳ ಒಳ್ಳೇದಾಗತ್ತೆ ರೀ. 1970 ಇದು 89ರಾಗ ರೀ ನಾವು ಎಕರೆ 22 ಟನ್ನ ದ್ರಾಕ್ಷಿ ಬೆಳೆಸಿದ್ರು.
ಹಾಂ ಹಾಂ ಹಾಂ
ಎಕರೆ 22 ಟನ್ ರೀ.
22 ಟನ್ನು.
ಹಾಂ, ಅದು 10 ಟನ್ ಬೆಳಿಬೇಕಾದ್ರೆ ಭಾಳ ಆಯ್ತು ರೀ.
ಹಾಂ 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 ಹಾಂ.
10 ಟನ್ ಅಂದ್ರೆ ಈಗಾದ್ರೂ ಸಹಿತ ಅಷ್ಟು ಯಾವಾಗ ಏನೋ ಯಾರು ಬೆಳೆಸಿಲ್ಲ ರೀ, ಮತ್ತು ಇನ್ನೂ ಆಗಿಲ್ಲ ರೀ. ನಂದು ಏನದ ಒಂದು ರೆಕಾರ್ಡ್ ಆಗಿತ್ತು ರೀ. ಆ ರೆಕಾರ್ಡ್ ಅಂತ ನನಗೆ ಯಾವಾಗೂ ಏನೋ ಆಗಲಿಲ್ಲ ರೀ. ಮುಂದೆ ನಮ್ಗೆ ಸ್ವಲ್ಪ ಔಷಧಿ ಇದೆಲ್ಲ ರೋಗ ಎಲ್ಲ ಜಾಸ್ತಿ ಬರ್ಕತನ ಇಳುವರಿ ಕಮ್ಮಿ ಆಕೋದು ಬರ್ತದೆ.
ಈಗ ದ್ರಾಕ್ಷಿ ಬೆಳಿತೀನಿ, ಉತ್ಪನ್ನ ಇಷ್ಟು ಸಿಕ್ತು ಅಂತ ಹೇಳಿದ್ರಿ. ಆ ದ್ರಾಕ್ಷಿ ಬೆಳೆಯೋದಕ್ಕೆ ನಿಮ್ಮ ಭೂಮಿನ ಹೇಗೆ ಸಜ್ಜುಗೊಳಿಸ್ತೀರಾ ಸರ್ ನೀವು? ಅಂದರೆ ಯಾವ ರೀತಿ ಈಗ ಬೇರೆ ನಾವು ಜೋಳ, ಭತ್ತ ಏನೇ ಬೆಳೆಸುವಾಗಲೂ ಒಂದು ಗೊಬ್ಬರ ಹಾಕಿ ನಾವು ಒಂದು ಭೂಮಿನ ಮೊದಲು ತಯಾರು ಮಾಡ್ಕೊಂಡಿರ್ತೀವಿ.
ಹಾಂ, ಮೊದಲು ತಯಾರು ಮಾಡ್ಕೋತೀವಿ.
ಈಗ ದ್ರಾಕ್ಷಿ ಅಂತ ಬಂದರೆ ಭೂಮಿಯನ್ನು ಯಾವ ರೀತಿ ನೀವು ತಯಾರು ಮಾಡ್ಕೊಳ್ತೀರಿ?
ನಾವು ಮೊದಲು ಸಾಲಿಂದ ಸಾಲಿಗೆ ರೀ 9 ಫೂಟ್ಕಾಗಲ್ಲ ರೀ, 6 ಫೂಟ್ಕಾಗಲ್ಲ ರೀ. ಅವು ಮೊದಲು ತಿರ ತೆಗಿತಾವ್ರಿ, ಅಂದ್ರೆ ಹಡ್ಡ ತವ್ರಿ, ಹಡ್ಡು ಮಣ್ಣು ಮ್ಯಾಗ ಹೋಗ್ತಾವ್ರಿ, ಅದ್ರ ಖತ ತುಂಬ್ತೇವ್ರಿ. ಖತ ಅದು ರಸಾಯನ ಖತ ಆಗಲ್ಲ ರೀ, ನಮಗೆ ಸಗಣಿ ಗೊಬ್ಬರ ಆಗಲ್ಲ ರೀ. ಇದು ತುಂಬಿದ ನಂತರ ರೀ ಆ ಥರ ಮತ್ತೆ ಮುಚ್ಚಿರಿ ಅದ್ರ ಮ್ಯಾಲೆ ನೀರು ಬಿಡ್ತೇವ್ರಿ.
ಹಾಂ ಹಾಂ ಹಾಂ
ನೀರು ಬಿಟ್ಟು ಅದೆಲ್ಲ ಹಸಿಯಾಗಿ ಏಕರಜ್ಜಾಗಿ ಒಂದು ಇದು ನಮೂನಿ ಮಣ್ಣು ತಯಾರಾತ್ರಿ. ಇದು ಪವರ್ಫುಲ್ ತಾಕತ್ತು ಮಣ್ಣು ರೀ. ತಯಾರಾದ ನಂತರ ಅದ್ರೊಳಗೆ ಮುಂದೆ ಒಂದು ತಿಂಗಳು ರೀ, 2 ತಿಂಗಳು ರೀ ಗಿಡಗಳು ಹಚ್ತೀವಿ ರೀ.
ಹಾಂ ಹಾಂ ಹಾಂ. ಅಂದರೆ ಗೊಬ್ಬರ ಹಾಕಿ ಸ್ವಲ್ಪ ದಿನ ಬಿಟ್ಟು ಅದಾದ್ಮೇಲೆ 2 ತಿಂಗಳಾದ್ಮೇಲೆ ನೀವು ಗಿಡಗಳನ್ನ
ಒಂದು ತಿಂಗಳು ಆದಮೇಲೆ ಗೊಬ್ಬರ ಹಾಕ್ತೀವಿ, ಇದು ಮಾಡ್ತೀವಿ ರೀ, ಗಿಡಗಳು ಹಚ್ತೀವಿ ರೀ.
ನೆಡ್ತೀರಿ. ಹಾಂ ಹಾಂ.
ಅದು ನೀರು ಬಿಟ್ಟು ಒಣಗಿಸಿ ಆಮೇಲೆ ಅದು ಮತ್ರಾಗ ಒಂದು ಮತ್ತೊಮ್ಮೆ ಗಳೆ ಇದು ಎತ್ತುಗಳಿಂದ ಗಳೆ ಹೊಡೆದ್ರಿ, ಅದೆಲ್ಲ ಏಕರದ್ದಿ ಮಾಡಿರಿ, ಒಂದೇ ತಯಾರು ಮಾಡಿರಿ, ಅದ್ರಾಗ ಗಿಡಗಳು ಹಚ್ತೀವಿ ರೀ. ಆ ಗಿಡಗಳು ಹಚ್ಚಿದ ನಂತರ ಮುಂದೆ ಮೊದಲು ನಾವು ಒನ್ ರೂಟ್ ಅಂತ ಹೇಳ್ತಾರೆ, ಒನ್ ರೂಟ್. ಅದು ಗಿಡಗಳು ಹಚ್ಚಿದ್ರೆ ಡೈರೆಕ್ಟ್ ಪೀಕ್ ಬರ್ತಿತ್ತು ರೀ.
ಹಾಂ ಹಾಂ ಹಾಂ.
ಈಗ ಇಂಡೈರೆಕ್ಟ್ ಪೀಕ್ ಐತ್ರಿ.
ಓಕೆ.
ನಾವು ಡಾಗ್ರೇಜ್ ಅಂತ ಹೇಳ್ರಿ, ಇಲ್ಲಿ ಹೆಸರುಘಟ್ಟಾಗ ಐತ್ರಿ.
ಹಾಂ
ಅಲ್ಲಿ ಹೆಸರುಘಟ್ಟಾಗ ನಮ್ಮ ಜೆ ಎಸ್ ಪ್ರಕಾಶ್ ಅಂತ ಹೇಳ್ರಿ, ನಮ್ಮ ಗುರುಗಳು ಅದಾರ ಅವ್ರು.
ಹಾಂ ಹಾಂ ಹಾಂ
ಅವರ ಮೊದಲು ನಮಗೆ ತಂದು ಕೊಟ್ಟರು. ಅದು ದ್ರಾಕ್ಷಿ ಮೊದಲು ಡಾಗ್ರತಿ ಅಂತ ಗಿಡ ಹಚ್ಚಿದ್ರು ಕಂಟಿಗಿದ್ಲು ರೀ. ಅದಕ್ಕೆ ನಮ್ಗೆ ಯಾವ್ದು ಬೇಕಾದ ಕಲಂ ಮಾಡಿದ್ರು.
ಹಾಂ ಹಾಂ
ಕಲಂ ಅಂದ್ರೆ ಕಣ್ ತುಂಬೋದ್ರು, ಗುರ್ತಾತ್ರಿ.
ಹಾಂ ಹಾಂ. ಕಲಂ. ಹಾಂ
ಅದಕ್ಕೆ ಕಲಂ ಮಾಡಿದ್ರು ನಮ್ಮ ಇದು ತಾಚು ಗಣಸ್ ಬೇಕಾದ್ರೆ ತಾಚು ಕಣ್ ತುಂಬ್ಬೇಕು ರೀ. ಆಮೇಲೆ ಸೋನಾಕ ಬೇಕಾದ್ರೆ ಸೋನಾಕ ತುಂಬೇಕು ರೀ. ಥಾಮ್ಸನ್ ಬೇಕಾದ್ರೆ ಥಾಮ್ಸನ್ ತುಂಬೇಕು ರೀ. ಯಾವುದು ತುಂಬಿದ್ರು ಯಾವುದು ಬೆಳೆ ಆ ಥರ ಇದಾಗ್ತದೆ ರೀ.
ಹಾಂ ಹಾಂ ಹಾಂ.
ಅದರಿಂದ ತುಂಬಿ ಗಿಡಗಳು ತಯಾರು ಮಾಡ್ಕೊಂಡ್ರೆ ಮುಂದೆ 18 ತಿಂಗಳು ಅದು ಪೀಕ್ ಬರ್ತದೆ ರೀ.
18 ತಿಂಗಳಾದಮೇಲೆ ಅದು ಹ್ಞೂ ಹ್ಞೂ.
ಪೀಕ್ ಚಾಲು ಆಗ್ತದೆ ರೀ. ಗಿಡ ಹಚ್ಚಿದ ನಂತರ 18 ತಿಂಗಳು ಆಗ್ತದೆ ರೀ.
ಕಾಯ್ಬೇಕು ನೀವು.
ಹಾಂ ರೀ. ಅದು ನಾವು ಕಣ್ಣು ತುಂಬ್ಲಾಕ 3 ತಿಂಗಳ ನಂತರ ಕಣ್ಣು ತುಂಬ್ತೀವಿ ರೀ. ಗಿಡ ಹಚ್ಚಿ 3 ತಿಂಗಳ ನಂತರ ಕಣ್ಣು ತುಂಬ್ತೀವಿ ರೀ. 3 ತಿಂಗಳ ನಂತರ ಕಣ್ಣು ತುಂಬಿದ್ಬೇಕ್ರೆ ಮುಂದೆ ಗಿಡ ತಯಾರು ಮಾಡ್ಕೋಬೇಕು ರೀ. ನಮ್ಗೆ ಹೆಂಗೆ ಬೇಕು ಹಂಗೆ ಗಿಡಗಳು. ಅದಕ್ಕೆ ಪೆಂಡಲ್ ಹಾಕ್ಬೇಕು ರೀ.
ಆ ಪಂಡಲ್ ಹಾಕಿದ್ರೆ ನಾವು ಸಾಲಿನ ಸಾಲು ರೀ 9 ಫುಟ್ ಅಂತರ ಮ್ಯಾಗ ರೀ ಒಂದು ವೇಳೆ ಪಂಡಲ್ ಹಾಕ್ತೀವಿ ರೀ.
ಎಷ್ಟು ಜಾಗದಲ್ಲಿ ಇದನ್ನ ನೀವು ದ್ರಾಕ್ಷಿ ಬೆಳೆಯನ್ನ ಮಾಡ್ತಿದ್ದೀರಾ ಈಗ?
ನಾವೀಗ 6 ಎಕರೆ ಐತ್ರಿ ದ್ರಾಕ್ಷಿ ಬೆಳೆ ಐತ್ರಿ.
6 ಎಕರೆಯಲ್ಲಿ ದ್ರಾಕ್ಷಿ ಬೆಳೀತಿದ್ದೀರಾ? ಹಾ
ಅದರಲ್ಲಿ ಪಂಡಲ್ ಹಾಕಿರಿ ಇದು ಗಿಡಗಳು ಹಂಗೆ ಬೇಕಂತ ತಾರು ಕಟ್ಕೊಂಡ್ರೆ ಪಂಡಲ್ ಮ್ಯಾಗ ತಾರು ಜಗ್ರಿ.
ಹಾ.
ಆಮೇಲೆ ಕಲ್ಲಿಂದ ಇದು ಮಂಟಪ ಹಾಕ್ತೀವಿ ರೀ. ಅದಕ್ಕೆ ಹಾಂ ಕಲ್ಲಿಂದ ಹಾಕ್ತೀವಿ ರೀ.
ಕಲ್ಲಿನ ಪಿಲ್ಲರ್ಸ್ ಅಂದ್ರೆ ಕಲ್ಲಿನ ಮಂಟಪ ಹಾಕ್ತೀರಾ?
ಮೊದಲು ಕೆಬ್ಬಿಂದ ಹಾಕ್ತಿದ್ರು.
ಹಾ
ಅದು ಕೆಬ್ಬಿಂದ ಭಾಳ ತುಟ್ಟ ಆಯ್ತು ರೀ. ತುಟ್ಟ ಅಂದ್ರೆ ನಮ್ಗೆ ಅಷ್ಟು ಮಹಾರಾಷ್ಟ್ರ
ಹಾ
ಭಾಳ ಖರ್ಚು ಜಾಸ್ತಿ ಬರ್ತಿತ್ತು ರೀ. ನಾವು ಇದು ಈ ಥರದ ನಮ್ಮ ಕಲ್ಲಿಂದ ಇದು ಮಾಡ್ತೀವಿ.
ಹಾ
ಇಲ್ಲಿ ಕೊಪ್ಪಳದಿಂದ ಕಲ್ಲು ತಗೋತಾರೆ.
ಹಾ
ಆ ಕಲ್ಲಿಂದ ಮುಗಿಸ್ರಿ. ಆಮೇಲೆ ಟೀಗಿತ್ಲೆ ಮಾಡ್ತಾರೆ, ಬೇಕಾದ್ರೆ ಹೂವು ಮಾಡ್ತೀವಿ ರೀ.
ಹಾ.
ನಮ್ಗೆ ಯಾವ ಬೇಕಾದ ಜಾಸ್ತಿ ಇದು ಬೇಕಾದ್ದು ತಯಾರು ಮಾಡ್ತೀವಿ ರೀ. ಇದು ಹೂವು ಹಾಕಾರ, ಇದು ಎಲ್ಲಿ ಕ್ಯಾಲಿಫೋರ್ನ್ ಹಾಕಾರ.
ಹ್ಞೂ ಹ್ಞೂ ಹ್ಞೂ.
ಇದು ಕ್ಯಾಲಿಫೋರ್ನ್ ನಮ್ಮ ಇದ್ರವ್ರು ಅಮೇರಿಕಾದವ್ರು ಕ್ಯಾಲಿಫೋರ್ನ್ ಅಂತೇಳಿ ಒಂದು ಇದು ಐತ್ರಿ ರಾಜ್ಯ.
ಹಾಂ ಹಾಂ ಹಾಂ
ಆ ಥರ ಅಲ್ರಿ ದ್ರಾಕ್ಷಿ ಭಾಳ ಜಾಸ್ತಿ ಬಳಸ್ತಾರೆ.
ಹಾಂ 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 ಹಾಂ
ಆ ಸೂರ್ಯಪ್ರಕಾಶ್ ರೀ ನಮಗೆ ಪೂರ್ವ ಕುದಿಯಾಗ ಪಶ್ಚಿಮ ಪುಣುತ್ತಾರೆ. ಆ ನಮ್ಮ ಪೀಕ್ ಬಂದ ಟೈಮ್ದವ್ರು ಸ್ವಲ್ಪ ಈ ಕಡೆ ಇರ್ತಾರೆ.
ಹಾಂ. ಅಂದರೆ ನೀವು ದ್ರಾಕ್ಷಿ ಬೆಳೆಯೋ ಮುಂಚೆ ಆ ಮಂಟಪ ಏನು ತಯಾರು ಮಾಡ್ಕೊಳ್ತೀರಾ, ಅದಕ್ಕೂ ಕೂಡ ಅಂದರೆ ಆಕಾರಗಳು ಬೇರೆ ಬೇರೆ ಹೆಂಗ್ ಬೇಕು?
ಹಾಂ, ಮಂಟಪ ತಯಾರು ಮಾಡ್ಬೇಕು. ಹಾಂ ಹಾಂ, ನಮಗೆ ತಮಗೆ ಯಾವ್ದು ಬೇಕಾ ಆಕಾರ ಮಾಡ್ಕೋಬೇಕು ರೀ.
ಹಾಂ ಹಾಂ ಹಾಂ
ಆ ಕ್ಯಾಲಿಫೋರ್ನ್ ಅಂತೇಳಿ ಮಾಡಿದ್ರು.
ಹಾಂ
ಆ ಕ್ಯಾಲಿಫೋರ್ನ ಮಾಡಿದ ನಂತರ ಅಂದ್ರೆ ಸೂರ್ಯಪ್ರಕಾಶ್ ಈ ಕಡೆ ಇತ್ತು ರೀ, ನಮ್ದು ಹಿಂಗೆ ಇದಿರ್ತೈತೆ ರೀ.
ಹಾಂ
ಒಳಗೆ ಇದು ಗೊನೆ ಆಗ್ಬೇಕು ರೀ, ಮ್ಯಾಗ ತಪ್ಪಲು ಆಗ್ಬೇಕು ರೀ.
ಹಾಂ
ಆ ತಪ್ಪಲಿಗೆ ಬಿಸಿಲು ಬಿಡ್ಬೇಕು ರೀ, ಗೊನೆ ಬಿಸಿಲು ಬಿಡಬಾರ್ದು.
ಹಾಂ ಹಾಂ.
ಆ ಸಿಸ್ಟಮ್ ಕ್ಯಾಲಿಫೋರ್ನ್ ಅಂತ ಹೇಳ್ತಾರೆ.
ಅಂದರೆ ಎಲೆಗಳಿಗೆ ಬಿಸಿಲು ಬಡಿಬಹುದು, ಇದಕ್ಕೆ ಬಡಿಬಾರ್ದು ದ್ರಾಕ್ಷಿ.
ಎಲೆಗಳು ಬಿಸಿಲು ಬೀಳ್ಬೇಕು ರೀ. ಹಾಂ, ಗೊನೆ ಬಿಡಬಾರ್ದು ರೀ.
ಹಾಂ, ಗೊನೆಗೆ ಬಡಿಬಾರ್ದು.
ನೆರಳಾಗ ಗೊನೆ ಇರ್ಬೇಕು ರೀ.
ಹಾಂ
ಅದು ಹಣ್ಣು ನೆರಳಾಗ ಹಣ್ಣು ಆಗ್ಬೇಕು ರೀ.
ಹಾಂ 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 ಹಾಂ. ನೆರಳಲ್ಲಿ ಹಣ್ಣಾಗಬೇಕು, ಎಲೆಗಳಿಗೆ ಬಿಸಿಲು ಬೀಳಬಹುದು, ಹಣ್ಣುಗಳಿಗೆ ಬೀಳಬಾರ್ದು.
ಹಾಂ ಹಾಂ ಹಾಂ, ಅದೇ ಈ ಥರದ ಸಿಸ್ಟಮ್ ಮಾಡಿದ್ರು.
ಹಾಂ ಹಾಂ ಹ್ಞೂ
ಆ ಮುಂದೆ ನಮಗೆ ಭಾಳ ತ್ರಾಸ ಆಗ್ತೈತೆ ರೀ.
ಹಾಂ
ನಾವು ಬೇದಾರ ಮಾಡ್ಬೇಕಂತಾರಲ್ರಿ, ಮಾಡ್ರಿ ಅವ್ರ ಬಿಸಿಲು ಜಾಸ್ತಿ ಇದ್ರೆ ಅದರ ಶುಗರ್ ಹೆಚ್ಚು ಬರ್ತೈತೆ ರೀ.
ಹಾಂ ಹ್ಞೂ ಹ್ಞೂ
ಇದು ಗೊನೆಗೆ ಬಿಸಿಲು ಜಾಸ್ತಿ ಬಡಿದ್ರೆ ಶುಗರ್ ಹೆಚ್ಚಾಗೋದು ರೀ.
ಹಾಂ.
ಮತ್ತು ಇದು ನಮ್ಮ ಒಣ ಇದು ನೆರಳಾಗದ್ದಕ್ಕೆ ಇದಕ್ಕೆ ಬಿಸಿಲು ಕಮ್ಮಿ ಹತ್ತದಕ್ಕೆ ಶುಗರ್ ಕಮ್ಮಿ ರೀ.
ಈಗ ನೀವು ಕ್ಯಾಲಿಫೋರ್ನಿಯಾ ಅಂತ ಹೇಳಿದ್ರಿ, ಅಂದರೆ ಈ ಥರ ಇರುತ್ತೆ ಹೀಗಿರುತ್ತೆ ಅಂತ. ಅದು ಯಾವ ಥರ ಅಂದರೆ ಶೇಪ್ಸ್ ಎಲ್ಲ ಇರುತ್ತಾ, ಬೇರೆ ಬೇರೆ ಥರ ಶೇಪ್ ಇರುತ್ತಾ? ಅಂದರೆ ನಿಮ್ಮ ಹತ್ರ ಆಗಲೇ ಹೇಳ್ತಿದ್ರಿ ಸೂರ್ಯನ ಕಿರಣ ಬೀಳಬಾರ್ದು ಅಂತೆಲ್ಲ. ಸೊ ಹೇಗಿರುತ್ತೆ ಸರ್ ಅದೆಲ್ಲ ಮಂಟಪ ತಯಾರು ಮಾಡೋದೆಲ್ಲ?
ಆ ಮಂಟಪದಾಗ ಬೇರೆ ಬೇರೆ ಶೇಪ್ ಅಂದ್ರೆ ನಾ ಇದು ಈ ಜಾಸ್ತಿ ಹತ್ತಿ ಸೂರ್ಯಪ್ರಕಾಶ ಇರ್ತಾರೆ.
ಹಾಂ ಹಾಂ
ಇದು ಪೂರ್ವ ಕುದಿಯಾಗಿ ಪಶ್ಚಿಮ ಮುನುಗ್ತಾರೆ ನೋಡ್ರಿ.
ಹಾಂ
ಆ ಟೈಮ್ದಾಗ ನಮ್ಮ ಸೂರ್ಯಪ್ರಕಾಶರು ಇಲ್ಲಿ ದಕ್ಷಿಣ ಧ್ರುವಕ್ಕೆ ಬರ್ತಾರೆ.
ಹಾಂ
ದಕ್ಷಿಣ ಧ್ರುವಕ್ಕೆ ಇದ್ದಾಗ ನಮ್ದು ಪೀಕ್ ಬರ್ತದೆ ರೀ.
ಹಾಂ ಹಾಂ ಹಾಂ
ಅಂದ್ರೆ ದ್ರಾಕ್ಷಿ ಬೆಳೆ ರೀ, ದ್ರಾಕ್ಷಿನ ಧ್ರುವಕ್ಕೆ ಇದ್ದಾಗ ಬರ್ತದೆ ರೀ. ಆ ದಕ್ಷಿಣ ಧ್ರುವಕ್ಕೆ ಬೆಳೆ ಬಂದಾಗ ರೀ ಏನಾತ್ರಿ, ಸೂರ್ಯಪ್ರಕಾಶ ಇಲ್ಲ ತಪ್ಪಲು ಹಿಂಗೆ ಹಿಂಗೆ ಇರ್ತೈತೆ ರೀ.
ಹಾಂ ಹಾಂ ಹಾಂ. ಹ್ಞೂ
ಇಲ್ಲಿ ತಪ್ಪಲು ಅಂದ್ರೆ ಇದು ಏನಂತ್ರ ಮಂಟಪ ರೀ ಹಿಂಗೆ ಇರ್ತ್ರಿ.
ಹಾಂ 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 ಹಾಂ
ಇದು ಗಿಡಗಳು ತಯಾರು ಮಾಡಿದ್ರು. ಆಮೇಲೆ ರೀ ಇದು ಬಂದ ನಂತರ ಪೀಕ್ ಬಂದ ನಂತರ ಗೊನೆ ಒಳಗೆ ಆತವ್ರಿ.
ಹಾಂ ಹಾಂ ಹಾಂ
ಗೊನೆ ಒಳಗೆ ಆತವ್ರಿ, ಅದು ಮ್ಯಾಗ ತಪ್ಪಲ ಆಗ್ತೈತೆ ರೀ.
ಹಾಂ ಹಾಂ ಹಾಂ.
ಗೊನೆ ನೆಳಾಗ ಆಯ್ತು ರೀ, ನೆಳದಿಂದ ಹಣ್ಣು ಆಗ್ಬೇಕು ರೀ.
ಅಂದರೆ ಬೆಳೆ ಬಂದ ತಕ್ಷಣ ಆ ಹಣ್ಣುಗಳು ಒಳಗಾಗ್ತದೆ, ಎಲೆ ಮೇಲೆ ಉಳಿತದೆ.
ಹಾಂ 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 ಅದ್ರ ಅದು ನಮ್ಗೆ ಮಾರ್ಕೆಟ್ಗೆ ಅದು ಕ್ವಾಲಿಟಿ ಚೆನ್ನಾಗಿ ಕಾಣ್ತೈತೆ ರೀ.
ಹಾಂ, ಅಂದರೆ ಸೂರ್ಯನ ಕಿರಣ ಬೀಳದೆ ಇರೋ ಥರ ಹಣ್ಣಿನ ಮೇಲೆ. ಹಾಂ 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 ಹಾಂ
ಸೂಪರ್ ಮಾರ್ಕೆಟಾಗ ಅಲ್ರಿ, ನಮ್ಮ ದುಬೈ ಮಾರ್ಕೆಟ್ಗೆ ಅಲ್ರಿ, ಅಂದ್ರೆ ಅದು ಕಲರ್ ಜಾಸ್ತಿ ಕಾಣ್ತಂಗಿಲ್ಲ ರೀ, ಗ್ರೀನ್ ಕಲರ್ ಕಾಣ್ತಿದ್ರು.
ಹಾಂ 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 ಹಾಂ
ಸುಗರ್ ತುಂಬ್ತಿದ್ರು, ಆದ್ರೆ ಗ್ರೀನ್ ಕಲರ್ದಿಂದ ಹೆಚ್ಚು ಜಾಸ್ತಿ ಬೇಕಾಗ್ತೇನಂದ್ರೆ ಇವ್ರು ಅಂದ್ರೆ ಬಿಸಿಲು ಬಿಡ್ತಾರೆ ಕೆಂಪು ಕಲರ್ ಬರ್ತಿದ್ರು.
ಹಾಂ ಹಾಂ ಹಾಂ
ಅದರಿಂದ ಅವರು ಒಳಗೆ ಗುಣಿಯಾಗಿ ಮ್ಯಾಗ ತಪ್ಪಲ ಆಗ್ಬೇಕಂತೇಳ್ರಿ ಆ ನಮೂನೆ ಇದು ತೆಗಿತಾರೆ ಅದು.
ಹಾಂ, ಆ ರೀತಿ ಮಂಟಪವನ್ನು ತಯಾರು ಮಾಡ್ಕೊಳ್ತಾರೆ.
ಹಾಂ, ಆಮೇಲೆ ಮುಂಚೆ ಈ ಥರ ಮಾಲ್ ಬರ್ತದೆ ರೀ. ಈ ಥರ ಎಲ್ಲ ಒಳಗಾದ ನಂತರ ಇದು ನಮ್ಮ ಪಂಡಲ್ ಸಿಸ್ಟಮ್ ಅಂತ ಹೇಳ್ತಾರೆ.
ಹಾಂ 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 ಹಾಂ, ಪೆಂಡಾಲ್ ಸಿಸ್ಟಮ್.
ಇದು ನಮ್ಮ ಇಂಡಿಯಾದ್ರದ್ದು ಪಂಡಲ್ ಸಿಸ್ಟಮ್ ರೀ.
ಹಾಂ
ಅದೇ ಎಲ್ಲ ಇದು ಇದ್ರೆ ಒಳಗೆ ಮ್ಯಾಲೆ ತಪ್ಪಲ ಆಗ್ತಿದ್ರು, ಮತ್ತು ಕೆಳಗಡೆ ಬಿಳ ಇದು ಹಣ್ಣು ಆತಿದ್ರು.
ಹಾಂ ಹಾಂ ಎಲೆಗಳಿಂದ ಛತ್ರದ ಆಕಾರದಲ್ಲಿ ಒಂದು ಮಂಟಪ ತಯಾರಾಗುತ್ತೆ, ಅದ್ರ ಒಳಗಡೆ ಹಣ್ಣುಗಳು ಬಿಡುತ್ತೆ.
ಹಾಂ ಹ್ಞೂ ರೀ, ಪಂಡಲ್ ಸಿಸ್ಟಮ್ ಹಣ್ಣುಗಳು ಇರ್ತಾವೆ.
ಹಾಂ
ಅದು ನಳಾಗ ಥರ ಇದಾಗ್ತಿದ್ರು, ನಳ ಬರ್ತಿದ್ರು.
ಹಾಂ, ನೆರಳಲ್ಲೇ ಹಣ್ಣಾಗುತ್ತೆ ಅದು.
ಹ್ಞೂ ರೀ.
ಹಾಂ
ಆಮೇಲೆ ರೀ ಮುಂದೆ ನಾವು ಇದು ಎಕ್ಸ್ಪೋರ್ಟ್ ತುಂಬೇಕಾದ್ರೆ ಇವು ನಮ್ಮನ್ನ ತಕ್ಕೊಂಡು ಕಿತ್ತು ನಳಾಗ ರೀ ಎಕ್ಸ್ಪೋರ್ಟ್ ಪಿಕ್ ತರ್ತೀವಿ.
ಹಾಂ ಹಾಂ, ಅಂದರೆ ನೀವು ಯಾವುದೇ ಕಾರಣಕ್ಕೂ ಹಣ್ಣಿನ ಮೇಲೆ ಸೂರ್ಯನ ಕಿರಣ ಬೀಳದೆ ಇರೋ ಥರ ಅದನ್ನು ಬೆಳೆಸ್ತೀರಾ.
ಹಾಂ
ಹಾಂ ಹಾಂ, ಇದನ್ನು ಯಾವ ಥರ ನಿರ್ವಹಣೆ ಮಾಡ್ತೀರಾ ಸರ್? ಅಂದರೆ ನೀವು ಕೆಲಸದವ್ರು ಇದ್ದಾರಾ ಅಥವಾ ನೀವು ಮಾತ್ರ ನೋಡ್ಕೊಳ್ಳೋದಾ? ಈ ಗೊಬ್ಬರವನ್ನೆಲ್ಲ ನೀವು ಆಗಲೇ ಅಂತರದ ಬಗ್ಗೆ ಎಲ್ಲ ಹೇಳಿದ್ರಿ.
ಹಾಂ, ಗೊಬ್ಬರನು ನಾವು ಹಾಕ್ತೀವ್ರಲ್ಲ.
ಹಾಂ
ಗೊಬ್ಬರ ಇದಕ್ಕೆ ಮೊದಲು ಸಗಣಿ ಗೊಬ್ಬರ ಹಾಕ್ತೀವ್ರಿ.
ಹಾಂ
ಸಗಣಿ ಗೊಬ್ಬರ ಹಾಕಿ ಒಂದು ತಿಂಗಳ ನಂತರ ಇದು ಕಟಿಂಗ್ ಮಾಡ್ತೀವ್ರಿ.
ಹಾಂ ಹಾಂ
ಆ ಕಟಿಂಗ್ ಮಾಡ್ರೆ ಅದಕ್ಕೆ ತಪ್ಪಲೆಲ್ಲ ಉದುರಿ ಕೆಳ ಬೀಳಂಗೆ ಮಾಡ್ತೀವ್ರಿ.
ಹಾಂ ಹಾಂ
ಅದಕ್ಕೆ ಔಷಧಿನೂ ಹೊಡೆದು ತಪ್ಪಲೆ ಉದುರಿ ಕೆಳಗೆ ಕಡಿತೀವ್ರಿ.
ಹಾಂ
ಆಮೇಲೆ ರೀ ಕೈಲಿ ತೆಗಿತೀವ್ರಿ.
ಹಾಂ ಹಾಂ
ತಪ್ಪಲು ಎಲ್ಲ ಸ್ವಚ್ಛ ಮಾಡ್ರಿ ಸಗಣಿ ಗೊಬ್ಬರ, ಆಮೇಲೆ ರೀ ನಮ್ಮ ರಾಸಾಯನಿಕ ಗೊಬ್ಬರನೂ ಹಾಕ್ತೀವ್ರಿ.
ಹಾಂ
ಒಂದು ತಿಂಗಳು ಮುಂಚೆ ಹಾಕ್ತೀವ್ರಿ.
ಹಾಂ ಹಾಂ, ಓಕೆ.
ಒಂದು ತಿಂಗಳ ನಂತರ ಆ ಚಟ್ನಿ ಮಾಡ್ಕೊಂಡು ಅದಕ್ಕೆ ಪೇಸ್ಟ್ ಅಂತೇಳ್ರಿ ಔಷಧಿ ಹಚ್ತಾರೆ ಆ ಕಡ್ಡಿಗಳಿಗೆ ರೀ.
ಹಾಂ ಹಾಂ ಹಾಂ
ಕಡ್ಡಿಗಳು ಪೇಸ್ಟ್ ಅಂತ ಔಷಧಿ ಹಚ್ಚಿದ ನಂತರ ಅದು ಒಡೆದು ಬರ್ತದೆ ರೀ.
ಹಾಂ ಹಾಂ
ಒಡೆದು ಬಂದ ನಂತರ ಅದಕ್ಕೆ ಗೊಣಿ ಬರ್ತದೆ ರೀ.
ಹಾಂ ಹಾಂ ಹಾಂ,
ಮುಂದೆ 15-20 ದಿವಸ ರೀ ಗೊಣಿ ಬರ್ತಾರೆ. ಗೊಣಿ ಬಂದ ನಂತರ ಅದು ದೊಡ್ಡ ದೊಡ್ಡ ಹಾಕೋತ ಹೋಗ್ಬೇಕಾದ್ರೆ ಅದಕ್ಕೆ ಔಷಧಿಯಿಂದ ಇದು ಬೆಳೆ ತಯಾರು ಮಾಡ್ತೀವಿ ರೀ.
ಓಕೆ.
ರೋಗ ಬರಬಾರ್ದಂತ ನೋಡ್ಕೊಂಡ್ರೆ ಅದಕ್ಕೆ ಜಿಬ್ರಾಲಕ್ಕೆ ಸೀಡ್ ಹೊಡೆದ್ರು, ಕಾಯಿ ಮಟ್ಟೆ ಮಾಡೋ ಸಂಬಂಧ ರೀ.
ಹಾಂ ಹಾಂ ಹಾಂ
ಆಮೇಲೆ ನಮ್ಗೆ ಏನು ಬೇಕಾದ ರಸಗೊಬ್ಬರ ಬಿಡೋದು ರೀ, ನಮ್ಮ ಡ್ರಿಪ್ ಮುಖಾಂತರ.
ಹಾಂ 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 ಹಾಂ
ಆಮೇಲೆ ಕ್ಲೀನಿಂಗ್ ಮಾಡೋದು ರೀ. ಆಮೇಲೆ ನಾವು ಕ್ವಾಲಿಟಿ ಎಷ್ಟು ಬೇಕಷ್ಟು ಬರ್ಬೇಕಷ್ಟು ಲಿಮಿಟೆಡ್ ಘಡಕ್ಕೆ ರೀ, ಹೆಚ್ಚಿನ ಘಡ ತೆಗೆದು ಒಗೆದು ಬಿಡಿದ್ರು.
ಹ್ಞೂ ಹ್ಞೂ.
ಇಷ್ಟು ಲಿಮಿಟೆಡ್ ಘಡಕ್ಕಾದ್ರೆ ಅದು ಕ್ವಾಲಿಟಿ ಚೆನ್ನಾಗಿ ಬರ್ತದೆ ರೀ.
ಅಂದರೆ ಕಡಿಮೆ ಬೆಳೆಯನ್ನೇ ಹಾಕಿ ಅದನ್ನೇ ಚೆನ್ನಾಗಿ ಬೆಳೆಸೋದು.
ಹಾಂ, ಚೆನ್ನಾಗಿ ಬೀಳ್ತದೆ ನೋಡಿರಿ.
ಹಾಂ ಹಾಂ ಹಾಂ
ಅದು ಜಾಸ್ತಿ ಘಡಕ್ಕಾದ್ರೆ ಅದೆಲ್ಲ ಮಮ್ಮಿ ಆಗ್ತೈತೆ ರೀ, ಸಣ್ಣ ಆಗಿ ಕೆಳಗೆ ಉದುರಿ ಬೀಳ್ತೈತೆ ರೀ.
ಹಾಂ ಹಾಂ.
ಅದು ನಮ್ಗೆ ಎಷ್ಟು ಬೇಕಷ್ಟು ಲಿಮಿಟೆಡ್ ಅಷ್ಟೇ ಘಡ ಕಾಯ್ಕೊಂಡ್ರೆ ಅಷ್ಟಕ್ಕಾದ್ರೆ ಅವತ್ತನ್ನ ಅಷ್ಟೇ ಇದು ಮೊಟ್ಟೆ ಮಾಡ್ಕೊಂಡ್ರೆ ಮಾರ್ಕೆಟ್ಗೆ ಕಳಿಸ್ತೀವಿ ರೀ.
ಓಕೆ. ಅಂದರೆ ಅತಿಯಾಗಿ ಗಿಡಗಳನ್ನು ಬೆಳೆಸದೆ ಎಷ್ಟು ಬೇಕೋ ಅಷ್ಟೇ ಗಿಡಗಳನ್ನು ಇಟ್ಕೊಂಡು ಅದನ್ನೇ ಚೆನ್ನಾಗಿ ಬೆಳೆಸಿ, ಅಂದರೆ ದೊಡ್ಡ ಬೆಳೆ ಬೆಳೀಲಿ ಅನ್ನೋ ಥರ ಬೆಳೆಸ್ತೀರಾ ನೀವು.
ಹಾಂ, ಎಷ್ಟು ಬೇಕೋ ಅಷ್ಟು. ಹಾಂ ಹಾಂ ಹಾಂ.
ಓಕೆ. ಇನ್ನು ಅಂದರೆ ಇದನ್ನು ನಿರ್ವಹಣೆ ಅಥವಾ ಅದನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆ ಸಾಗಿಸೋದು ಯಾವ ರೀತಿ ನೀವು ಮಾಡ್ತೀರಾ ಸರ್? ಅಂದರೆ ದ್ರಾಕ್ಷಿಯನ್ನು ತಗೊಂಡು ಬೆಳೆ ಬೆಳೆದಾದ್ಮೇಲೆ ಯಾವ ರೀತಿ ಸಾಗಿಸ್ತೀರಾ? ಈಗ ದುಬೈಗೆ ಸಾಗಿಸ್ತೀನಿ ಅಂತ ಹೇಳಿದ್ರಿ.
ನಾವು ದುಬೈ ಈ ರೀತಿ ರೀ ಇಲ್ಲಿ ಐತೆ ನೋಡ್ರಿ, ಫೋಟೋ ತೋರಿಸಲ್ರಿ. ಇಲ್ಲಿ ಮಾಲ್ ತೆಗೆದ ನಂತರ ತುಂಬೋದು ರೀ ಇದ್ರಿ.
ಹಾಂ
ಆಮೇಲೆ ಮಾಲ್ ಇದು ಮಾಡೋದು ರೀ.
ಹಾಂ.
ಹಿಂಗೆ ತೆಗೆದ ನಂತರ ಒಂದು ಅದು ಒಂದು ಪೆಂಡಲ್ ಹಾಕೋದು ರೀ.
ಪರೀಕ್ಷೆಗಳಿರುತ್ತಾ ಈ ಹಣ್ಣನ್ನು ಸಾಗಿಸೋ ಮುಂಚೆ? ಅಂದರೆ ಅದನ್ನು ಬಂದು ಯಾರಾದರೂ ಚೆಕ್ ಮಾಡೋದು ಅಥವಾ ಆ ಥರ ಏನಾದ್ರು ಇರುತ್ತಾ ಹೇಗೆ?
ಇತ್ತು ಮೊದಲು ಆಗತ್ತೆ ರೀ, ಈಗ ಬಂತು ರೀ.
ಹಾಂ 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 ಹಾಂ
ಈಗ ರುಸಿಡಿ ಐತಲ್ರಿ, ಈಗ ಅವ್ರು ಔಷಧಿ ಚೆಕ್ ಮಾಡಿದ್ರು, ಅದಕ್ಕೆ ಔಷಧಿ ಜಾಸ್ತಿ ಆಗುತ್ತೆ ಅದನ್ನ ತೊಗೋದಲ್ರಿ.
ಹಾಂ ಹಾಂ ಹಾಂ
ಅದು ಯುರೋಪ್ ಮಾರ್ಕೆಟ್ಗೆ ಈಗ ಬಂತು ರೀ.
ಹಾಂ.
ದುಬೈ ಮಾರ್ಕೆಟ್ಗೆ ಇಲ್ಲ ರೀ ಅದು.
ಓಕೆ.
ದುಬೈ ಮಾರ್ಕೆಟ್ಗೆ ಅದು ನಡೀತದೆ ರೀ.
ಹಾಂ ಹಾಂ.
ಸ್ವಲ್ಪ ಔಷಧಿ ಜಾಸ್ತಿ ಆದಿದ್ದೆಲ್ಲ ಔಷಧಿ ಎಲ್ಲ ಚೆಕ್ ಮಾಡೋದಲ್ರಿ. ಈಗ ಯುರೋಪ್ ಮಾರ್ಕೆಟ್ ರೀ ಮತ್ತು ಮಹಾಗರಪ್ಪ ತಡ್ರಿ, ಅದಕ್ಕೆ ಅಷ್ಟು ಔಷಧಿ ಚೆಕ್ ಮಾಡ್ತಾರೆ ರೀ.
ಓಕೆ.
ಹ್ಞೂ ರೀ. ಆಮೇಲೆ ಇದು ನಳ್ಳ ತಕ್ಕೊಂಡು ಬಂದ್ರೆ ನಾವು ಇದು ಹಾಕಿರ್ತೀವಿ ರೀ, ನಳ್ಳ ಮಾಡೋದು ಆಸರ ಮಾಡ್ತೀವಿ ರೀ.
ಹ್ಞೂ ಹ್ಞೂ.
ಹೊತ್ತು ಮುಂಜಾನೆ 6 ಗಂಟೆಗೆ ಹಿಡ್ಕೊಂಡ್ರೆ 9 ಗಂಟೆ ತನಕ ಅಷ್ಟೇ ಮಾಲು ತೆಗೆದ್ರು ರೀ.
ಓಕೆ.
ಹಾಂ ರೀ, 9 ಗಂಟೆ ಮುಂದೆ ಮಾಲು ತೆಗಿಲಾತಿದ್ರು.
ಅಂದರೆ ಬೆಳಗ್ಗೆ 6 ಗಂಟೆಯಿಂದ ಬೆಳಗ್ಗೆ 9 ಗಂಟೆ ತನಕ ಮಾತ್ರ ನೀವು ಹಣ್ಣನ್ನು ಕೀಳ್ತೀರಾ, ಅದಾದಮೇಲೆ ಕೀಳಲ್ಲ.
ಹಾಂ, ತೆಗಲ್ರಿ.
ಓಕೆ.
ಯಾಕೆ ತೆಗಲ್ಲ ಅಂದ್ರೆ ಅದು ಬಿಸಿಲು ಬಡ್ದಕ್ಕಿಂತ ಕಾಯಿ ಇರ್ತೈತೆ ಮಾಲು ರೀ.
ಕಾಯಿ ಉದುರುತ್ತೆ.
ಕಾಯಿ ಉದುರಲ್ರಿ.
ಹಾಂ
ಅದು ಬಿಸಿಲು ಬಿಡ್ತಾರೆ ಗಾರ್.
ಹಾಂ
ನಾವು ಇದ್ರಾಗ ನಾವು ಎಸಿದಾಗ ಹೆಂಗೆ ಇಟ್ಟು ಇದು ಮಾಡ್ತೀವಿ ಗಾರ್ ಹವಾ ರೀ, ಅದೇ ಹವಾ ಇತ್ತರ್ರಿ ಅಲ್ಲಿ ಇದಾಗತ್ತೆ ರೀ.
ಹಾಂ ಹಾಂ ಹಾಂ. ಅಂದರೆ ತಂಪಲ್ಲೇ ಇರುತ್ತೆ ಅದು, ಬಿಸಿಲಿಗೆ ತೆಗಿಯಲ್ಲ.
ತಂಪಾಗೇ ಇರಬೇಕು. ಹಾಂ ರೀ.
ಹಾಂ, ಓಕೆ. ಹಾಂ.
ಅದು ಮುಂದೆ ನಂತರ ಎಷ್ಟು ನಮ್ಗೆ ಎಷ್ಟು ದಿವಸ ಕಂಟೈನರ್ ಎಷ್ಟು ತುಂಬೋದು ಇರ್ತೈತೆ ನೋಡ್ರಿ, ಅಷ್ಟು ತಕ್ಕೊಂಡು ಅದನ್ನ ಪೇಟಿ ತುಂಬ್ಕೊಂಡ್ರೆ ಅವತ್ತು ಪೇಟಿ ಕಳಿಸಿ ಬಾಂಬೆಗೆ ಆಗಲ್ಲ ರೀ.
ಹ್ಞೂ ಹ್ಞೂ
ಆ ಥರ ನಮ್ಮಲ್ಲೇ ಕಂಟೈನರ್ ಇದು ಆಗೋದಿತ್ತು ಅದು ಆಗಲಿಲ್ಲ ರೀ. ಬಾಂಬೆ ಕಳ್ಸ್ಕಿಂದ್ರೆ ಕೋಲ್ಡ್ ಸ್ಟೋರೇಜ್ದಾಗ ಅಲ್ಲಿ ಇಟ್ಟರೆ ಅವ್ರು ತಮ್ಗೆ ಕಂಟೈನರ್ ಭರ್ತಿ ಆದ ನಂತರ ಅವ್ರು ಕಳಿಸ್ತಾರೆ ಮಾರ್ಕೆಟ್ದವ್ರು.
ಓಕೆ. ಹಾಗೆ. ಹಾಂ.
ಅದು ನಮ್ಮ ಫಸ್ಟ್ ತೊಗೊಂಡವ್ರು ಇವರು ಒಂದೇ ವ್ಯಾಪಾರಿಗರು 7 ವರ್ಷ ತನಕ ಬಾಂಬೆದವ್ರು ಅವ್ರು.
ಹ್ಞೂ ಹ್ಞೂ.
7 ವರ್ಷ ತನಕ ಇವರು ನಮ್ಮ ಮಾಲು ತೊಗೊಂಡು ಹೋಗ್ತಾರೆ.
ಹಾಂ ಹಾಂ.
ಒಂದು ದಿವ್ಸ ಏನು ಇದಿಲ್ಲ, ನಮ್ಗೆ ತೊಂದರೆ ಮಾಡಲಿಲ್ಲ. ಮತ್ತು ಅಗದಿ ವ್ಯವಸ್ಥೆಗೆ ಬಿಲ್ ಕೊಡೋದು, ವ್ಯವಸ್ಥೆಗೆ ಅಗದಿ ಚೆನ್ನಾಗಿ ನೋಡೋದ್ರು.
ಹ್ಞೂ.
ಇವ್ರು ನಮ್ಗೆ ಭಾಳ ಸಹಾಯ ಮಾಡಿದ್ರು.
ಓಕೆ.
ರೈತರು ಅಗದಿ ತಿಳ್ರಿ, ನಮ್ಗೆ ಯಾವಾಗ ಬಂದು ಅವ್ರು ಬಂದು ರೈತರು ಭೇಟಿ ಆಗೋದು, ರೈತರ ಕಡೆ ಅಭ್ಯಾಸ ಮಾಡಿದ್ರು, ಇವ್ರು ಹೆಂಗೆ ಬೆಳೆಸ್ತಾರೆ ಏನಿಲ್ಲ ಅಂತೇಳ್ರಿ.
ಹ್ಞೂ.
ಅವರು 7 ವರ್ಷ ತನಕ ಅವರೇ ತೊಗೊಂಡು ಹೋಗ್ತಾರೆ ಮಾಡ್ರಿ.
ಈಗ ನೀವು ಮುಂಚೆ ಕಬ್ಬು ಬೆಳೀತಿದ್ದೆ ಅಂತೆಲ್ಲ ಹೇಳಿದ್ರಿ.
ಹಾಂ,
ಅದರಿಂದ ದ್ರಾಕ್ಷಿಗೆ ಹೇಗೆ ಬಂದ್ರಿ? ಅಂದರೆ ಯಾರು ನಿಮ್ಮನ್ನು, ಯಾರು ಈ ದ್ರಾಕ್ಷಿಯ ಬಗ್ಗೆ ಯಾರು ನಿಮ್ಗೆ ಮಾಹಿತಿ ಕೊಟ್ಟಿದ್ದು ಅಥವಾ ಹೇಗೆ ಈ ದ್ರಾಕ್ಷಿ ಬಗ್ಗೆ ತಿಳಿತು ನಿಮಗೆ?
ಮಹಾರಾಷ್ಟ್ರ ನಮ್ಮದು ರಿಲೇಷನ್ ಐತ್ರಿ.
ಹಾಂ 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 ಹಾಂ.
ನಮ್ಮ ಮಿಸ್ಸಸ್ ಮಹಾರಾಷ್ಟ್ರ. ಅವ್ರ ಮೊದಲು ನಮ್ಗೂ ಮೊದಲು ದ್ರಾಕ್ಷಿ ಬೆಳೆಸ್ತಿದ್ರು ಅವ್ರು.
ಹಾಂ ರೀ.
ಕಮ್ಮಿ ನೀರಿದ್ರೂ ಸಹಿತ ದ್ರಾಕ್ಷಿ ಬೆಳಿತಿದ್ರು.
ಹಾಂ ಹಾಂ ಹಾಂ.
ಆಮೇಲೆ ದ್ರಾಕ್ಷಿ ನಮ್ಮ ಕಣ್ ಪೀಕ್ರು, ಕಬ್ಬು ಬೆಳ್ಸೋದು ನಾವು ಅಷ್ಟರು.
ಹಾಂ ಹಾಂ
ಅದಕ್ಕೆ ಕಾರ್ಖಾನೆಗೆ ಅವರು ಅವ್ರು ಯಾವಾಗ ಹೋಗ್ತಾರೆ ನಮ್ಗೆ ಗೊತ್ತಿಲ್ಲ ರೀ.
ಹಾಂ ಹಾಂ ಹಾಂ.
ಮತ್ತು ಏನು ರೇಟ್ ಕೊಡ್ತಾರೆ ಅದು ನಮ್ಗೆ ಗೊತ್ತಿಲ್ಲ ರೀ.
ಗೊತ್ತಿಲ್ಲ.
ಹೋದ್ರೆ ಹೋದ್ರು ಒಯ್ಲಿಕ್ಕಿಲ್ಲ ರೀ.
ಹಾಂ
ಆ ಹಿಂಗೆ ಆಕತ್ತಂದ್ರೆ ಮತ್ತು ಮುಂದೆ ಏನು ಮಾಡ್ರಿ, ನಮ್ಮ ರಿಲೇಷನ್ದವ್ರು ಅವ್ರು ಏನೆಲ್ಲ ಇದನ್ನ ಕಮ್ಮಿ ಮಾಡ್ರಿ, ಮತ್ತು ದ್ರಾಕ್ಷಿ ಒಂದು 2 ಎಕರೆ ಹಚ್ಚಿ ನೋಡ್ರಿ ಅದು.
ಹಾಂ. ಮೊದಲು ಪರೀಕ್ಷೆ ಅಂದರೆ ನೀವು ಟ್ರೈ ಮಾಡೋ ಸಲುವಾಗಿ ಬರೀ 2 ಎಕರೆನಲ್ಲಿ ದ್ರಾಕ್ಷಿಯನ್ನು ಬೆಳೆಸಿದ್ರಿ.
ಹಾಂ ಹಾಂ.
ಹ್ಞೂ.
ಅಷ್ಟು 2 ಎಕರೆ, 2 ಎಕರೆಕ್ಕಿಂತ ಕಮ್ಮಿನೇ ಬೆಳೆಸಿದ್ರು. 28 ಗುಂಟೆ ಮೊದಲು ಹಚ್ಚಿದ್ರು, ಆಮೇಲೆ 2 ಎಕರೆ ಮಾಡಿದ್ರು.
ಹಾಂ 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 ಹಾಂ
28 ಗುಂಟೆದಾಗ ರೀ ಒಂದು 2 ವರ್ಷ ಲೋಕಲ್ ಮಾರ್ಕೆಟ್ಗೆ ರೀ ಒಂದು 50,000 ಐತ್ರಿ, ಒಂದು ವರ್ಷ 40,000 ಐತ್ರಿ.
ಹಾಂ.
ಆಮೇಲೆ ಮುಂದೆ 1,05,000 ಐತ್ರಿ.
ಹ್ಞೂ ಹ್ಞೂ
1,05,000 ಏನಾಯ್ತು ರೀ, ಅದ್ರ ಮುಂದೆ ಹಂಗೆ ಬೆಳ್ಕೋತ ಬೆಳ್ಕೋತ ಹೋಯ್ತು ರೀ.
ಹ್ಞೂ
ಅದು ಮುಂದೆ ನಮ್ಮ ಏನು ಮಾಡ್ರಿ ರಿಲೇಷನ್ದವ್ರು, ಇಲ್ಲ ನಿಮ್ಮಲ್ಲಿ ಕ್ವಾಲಿಟಿ ಅದು ಸರಿ ಆಗೈತಿ, ಮತ್ತು ನಮ್ಮ ಕ್ವಾಲಿಟಿಗೆ ನಿಮ್ಮ ಕ್ವಾಲಿಟಿಗೆ ಒಂದೇ ಆಗೈತಿ, ಮತ್ತು ಮಾರ್ಕೆಟ್ ಮಾಡಕ್ಕೆ ಚಾಲು ಮಾಡ್ರಿ ಅಂತೇಳಿ ಹೇಳೋರು ದುಬೈ ಮಾರ್ಕೆಟ್ ಚಾಲು ಮಾಡಿದ್ರು.
ಹ್ಞೂ. ಹಾಂ ಹಾಂ ಹಾಂ. ಹೀಗೆ.
ಆ ದುಬೈ ಮಾಡ್ಕೋತ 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 ಮುಂದೆ ರೀ 1985ರಾಗ ಏನಾಯ್ತು ರೀ, ದೊಡ್ಡ ಮಹಾ ಅನಾಹುತ ಆಯ್ತು ರೀ.
ಹ್ಞೂ
ಅಂದರೆ 12 ಎಕರೆ ಬಾಗ್ ರೀ ನಮ್ಮದು ಗಾರ್ಗಲ್ ಬಡದ್ರು ಅನೇಕಲ್ ರೀ.
ಹ್ಞೂ.
ಅದು ಬಡದ್ರೆ ಎಲ್ಲ ಸತ್ಯನಾಶ ಆಗಿ ಹೋಯ್ತು ರೀ. 12 ಎಕರೆ ಬಾಗ್ ಇತ್ತು ರೀ.
ಹಾಂ ಹಾಂ ಹಾಂ.
ಅದರಿಂದ ಮುಂದೆ ಮಾರ್ಕೆಟ್ನೂ ಬಂದ್ ಆಯ್ತು ರೀ. ಮತ್ತು ಈಗ ಏನಾಯ್ತು ರೀ, ಗೌರ್ಮೆಂಟ್ ಇದಕ್ಕೆ ಯಾವ ಹಲ್ಲು ಇಲ್ಲ ರೀ.
ಹ್ಞೂ
ಈಗ ಮಾರ್ಕೆಟ್ ಪರದೇಶಕ್ಕೆ ಕಳ್ಸ್ಬೇಕಂದ್ರೆ ನಮ್ಮ ರೈತ್ರಿಗೆ ಕೊಡ್ಬೇಕಲ್ಲ ಪರ್ಮಿಷನ್ ಇಲ್ಲ ರೀ.
ಹ್ಞೂ
ಅದು ಯಾಕೆ ಕಳ್ಸಲ್ಲ, ಅದು ಪರದೇಶಕ್ಕೆ ಹೋಗ್ತಂದ್ರೆ ನಮಗೆ ಡಿಮಾಂಡ್ ಹೆಚ್ಚು ಬರ್ತದೆ ರೀ.
ಹ್ಞೂ.
ಅದು ಬಂದ್ ಮಾಡ್ತಾರೆ. ಅದು ಬಂದ್ ಮಾಡೋಣ ರೈತರು ಏನು ಮಾಡ್ತಾರೆ ಈಗ ಬೇದಾನ ಮಾಡೋದು ಮಾಡ್ರಿ ಅವ್ರು.
ಅಂದರೆ ದ್ರಾಕ್ಷಿಯನ್ನ ನೀವು ಹೊರದೇಶಕ್ಕೆ ಕಳಿಸೋದು ನಿಲ್ಲಿಸಿದ್ದಾರೆ, ಪರ್ಮಿಷನ್ ಇಲ್ಲ ಈಗ.
ಕಮ್ಮಿ ಆಗೈತೆ ರೀ ಈಗ. ಹಾಂ ರೀ, ಇಲ್ಲ ರೀ.
ಅಂದರೆ ಈಗಿನ ಸದ್ಯದ ಇದರಲ್ಲಿ ಅಥವಾ ಮುಂಚೆ ಆಗಿರಬಹುದು, ನಮ್ಮ ಇಲ್ಲಿ ಬೆಳೆಯೋ ದ್ರಾಕ್ಷಿಯನ್ನು ನಾವು ಹೊರದೇಶಕ್ಕೆ ಕಳಿಸೋಕೆ ಪರ್ಮಿಷನ್ ಇರಲಿಲ್ಲ ನಮಗೆ.
ಹಾಂ, ಇಲ್ಲ ರೀ.
ಮತ್ತೆ ನೀವು ಇಲ್ಲಿನ ದ್ರಾಕ್ಷಿನ ಇಲ್ಲೇ ಮಾರಬೇಕಾಗಿತ್ತು.
ಹಾಂ,
ಈಗ ಹೇಗೆ ಈಗ ಕಳಿಸ್ತಿದ್ದೀರಾ ಹೊರದೇಶಕ್ಕೆ ಅಥವಾ ನಮ್ಮಲ್ಲೇನೆ ಅದು ಮಾರಾಟ ಆಗುತ್ತಾ ಸರ್?
ಈಗ ನಾವು ಒಣ ದ್ರಾಕ್ಷಿ ಮಾಡೋಕೆ ಹಚ್ಚಿ ಆ ಕಡೆ ಲಕ್ಷ ಕೊಟ್ಟವ್ರು.
ಹಾಂ. ಹ್ಞೂ ಹ್ಞೂ ಹ್ಞೂ
ಮಾರ್ಕೆಟ್ನು ಮಾಡ್ತಾರೆ, ಆದ್ರೂ ಅದ್ರಾಗ ಕಮ್ಮಿ ರೀ. ಅದು ಸ್ವಲ್ಪ 1-2 ಎಕರೆ ಮಾರ್ಕೆಟ್ ರೀ, 1-2 ಎಕರೆ ಬೇದಾನ್ರಿ ಹಿಂಗೆ ಮಾಡ್ಕೋತ್ರಿ ಮಾಡ್ತೀವಿ ರೀ.
ಹ್ಞೂ ಹ್ಞೂ.
ಬೇದಾನ್ ಮಾರ್ಕೆಟ್ನೂ ಭಾಳ ಆಗ್ವತ್ತು ರೀ.
ಹಾಂ
ಯಾಕಂದ್ರೆ ಎಲ್ಲ ಮಾಲ್ ಒಮ್ಮೆ ಬರ್ತದೆ ರೀ.
ಹಾಂ
ಈಗ ನಮ್ದು ಜನವರಿ ಹಿಡ್ಕೊಂಡ್ರೆ ಮಾರ್ಚ್ ಲಾಸ್ಟ್ ತನಕ ಮಾಲ್ ಎಲ್ಲ ಇಡೀ ಆಲ್ ಇಂಡಿಯಾದನ್ ಮಾಲ್ ತಗೊಂಡು ಒಮ್ಮೆ ಬಂದಂಗೆ ಆತು ರೀ.
ಹಾಂ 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 ಹಾಂ.
ಅದ್ರ ಸಂಬಂಧ ರೀ ಎಲ್ಲ ರೇಟ್ ಬಿದ್ದು ಬಿಡ್ತೈತೆ ರೀ.
ಹ್ಞೂ.
ರೇಟ್ ಸಿಗೋದಿಲ್ಲ ರೀ.
ಓಕೆ.
ರೇಟ್ ಸಿಗುಲ್ಲ ಅಂದ್ರೆ ನಾವು ಏನು ಮಾಡ್ತೀವಿ ರೀ, ಒಂದು ಥೋಡೆ ಬೇದನ್ ಮಾಡ್ತೀವಿ ರೀ.
ಹಾಂ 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 ಹಾಂ
ಒಣ ದ್ರಾಕ್ಷಿ ರೀ. ಒಣ ದ್ರಾಕ್ಷಿ ಏನು ಮಾಡ್ತೀವಿ ರೀ, ಅದು ಕೋಲ್ಡ್ ಸ್ಟೋರ್ದಾಗ ಇಡ್ತೀವಿ ರೀ. ಯಾವಾಗ ರೇಟ್ ಬರುತ್ತೆ ಅವಾಗ ಹೊರಗೆ ತೆಗಿತೀವಿ ರೀ.
ಹಾಂ. ಅಂದರೆ ಈಗ ಬೆಳೆ ಜಾಸ್ತಿ ಆದ ತಕ್ಷಣ ರೇಟ್ ಕಡಿಮೆ ಆಗುತ್ತೆ.
ಹೌದು ರೀ.
ಸೊ ಅವಾಗ ನೀವು ಇರೋ ದ್ರಾಕ್ಷಿಯನ್ನು ಕಾಯ್ದಿಡ್ತೀರಾ, ಅದನ್ನೇ ಒಣ ದ್ರಾಕ್ಷಿಯಾಗಿ ಪರಿವರ್ತನೆ.
ಅದನ್ನ ಒಣ ದ್ರಾಕ್ಷಿಯಾಗಿ ಮಾಡ್ತೀವಿ ರೀ.
ಓಕೆ. ಹಾಂ ಹಾಂ.
ಹಾಂ.
ಒಣ ದ್ರಾಕ್ಷಿಯನ್ನ ನೀವು ಹೊರದೇಶಕ್ಕೆ ಕಳಿಸೋದಾ ಅಥವಾ ಇಲ್ಲೇ ಮಾರಾಟ ಮಾಡ್ಕೊಳ್ಳೋದು?
ಇಲ್ಲ ರೀ, ಒಣ ದ್ರಾಕ್ಷಿ ಭೀ ಹೊರದೇಶಕ್ಕೆ ಹೋಗ್ಬೇಕು ರೀ.
ಹಾಂ
ಖರೆ ಅದು ಹೋಗುಲ್ದಕ್ಕೆ ನಮ್ಗೆ ಇಲ್ಲಿ ಮಾರ್ಕೆಟ್ಗೆ ಇದು ರೇಟ್ ಸಿಗವತ್ತು ರೀ.
ಹಾಂ ಹಾಂ.
ಅದು ಅಂದ್ರೆ ಒಣ ದ್ರಾಕ್ಷಿ ಮಾರ್ಬೇಕಾದ್ರೆ ನಮ್ಗೆ ಅಂದ್ರೆ 500 ರೂಪಾಯಿ ಕೆಜಿ ಮಾರ್ಬೇಕು ರೀ.
ಹ್ಞೂ ಹ್ಞೂ
ಈಗ ಐತೆ ನೋಡ್ರಿ, ಒಟ್ಟು 150 ರೂಪಾಯಿ ಕೆಜಿ ಐತ್ರಿ. 150 ರೂಪಾಯಿ ಕೆಜಿ ಐತ್ರಿ.
ಹ್ಞೂ ಹ್ಞೂ
ಆ ರೇಟ್ ಇಲ್ದಕ್ಕೆ ರೀ ಈಗ 2-3 ವರ್ಷನಾಗ ರೀ ಯಾನ್ ಮೊದಲು ನಮ್ಗೆ ರೇಟ್ ಸಿಕ್ಕತ್ತೆ ನೋಡ್ರಿ, ಆ ರೇಟ್ ಇಲ್ದಕ್ಕೆ ರೈತರಿಗೆ ಭಾಳ ಇದನ್ನು ಆಗ್ತೈತೆ ರೀ ಅದು.
ಹಾಂ ಹಾಂ. ಕಷ್ಟ, ಅದು ನಿರ್ವಹಣೆ ಮಾಡೋದಕ್ಕೆ ಕಷ್ಟ ಆಗ್ತಿದೆ.
ಹಾಂ, ಕಷ್ಟ ಆಗ್ತೈತೆ. ಹಾಂ ರೀ.
ಹ್ಞೂ.
ಮಸ್ತ್ ನಾವು ಅಗ್ದು ಒಂದು 28 ಅಂತಕ ದ್ರಾಕ್ಷಿ ಬೆಳೆಸ್ಕಿತ್ತು ಯಾನು ಅಗ್ದು ಚಲೋ ಒಂದು ಹೆಮ್ಮೆ ಕಡ್ದ್ರು ಮತ್ತು ಒಂದು ಕಾಳು ಸಕಡ ಅದ್ರ ಮಮ್ಮಿಲ್ರಿ ಎಲ್ಲ ಖಾರ ಕಣ್ಗಿತ್ಲ ರೀ. ಮತ್ತು ಒಂದು ನಮ್ಗೆ ಬಟ್ಟಿನಟ್ಟು ಮಟ್ಟ ಕಾಳು ಆದಂಗೆ ಆಗುತ್ತೆ ರೀ.
ಹಾಂ, ನಮ್ಮ ಹೆಬ್ಬೆರಳಿನಷ್ಟು ದೊಡ್ಡ ಆಕಾರದಲ್ಲಿ ದ್ರಾಕ್ಷಿ ಇರುತ್ತೆ.
ಹಾಂ ಹಾಂ ರೀ.
ಹಾಂ ಹಾಂ ಹಾಂ
ಆ ಥರದೊಂದು ದ್ರಾಕ್ಷಿ ಬೆಳೆಸಿ ಆ ಥರದ ಅದು ಚಲೋ ಬರತೈತೆ ರೀ.
ಹಾಂ.
ಮತ್ತು ಅವು ಕ್ಲೈಮೇಟ್ ಒಂದು ಭಾಳ ಚಲೋ, ಅದು ಮೇನ್ ಪಾಯಿಂಟ್ ರೀ.
ಹ್ಞೂ. ಹಾಂ, ಅಂದರೆ ವಾತಾವರಣ ಹೇಗಿದೆ ದ್ರಾಕ್ಷಿ ಬೆಳೆಯೋದಕ್ಕೆ?
ನಿಸರ್ಗ ವಾತಾವರಣ ಭಾಳ ಮೇನ್ ಪಾಯಿಂಟ್ ಐತ್ರಿ. ಎಷ್ಟು ಈಗ 10 ವರ್ಷನಾಗ ವಾತಾವರಣ ಒಂದು ಅದು ಒಟ್ಟು ಸರಿ ಇಲ್ಲ ರೀ.
ಹ್ಞೂ.
ಎಲ್ಲಿ ನಮ್ಮ ಇದು ಹಾಕಿದ್ ನೋಡ್ರಿ, ನಮ್ಮ ಇವು
ಮಳೆ, ಬಿರುಗಾಳಿ.
ಬಿರುಗಾಳಿ ಮಳೆ ಹಾಕೈತ್ರಿ. ಒಳ್ಳೆ ಟೈಮ್ ಪೀಕ್ ಬಂದ ಟೈಮ್ದಾಗ ಚಾಲು ಆಗಿರ್ತದೆ.
ಹಾಂ
ಪೀಕ್ ಬರೋಕ್ಕಿಂತ ಮುಂಚೆ ರೀ ನಾವು ಚಟ್ನಿ ಚಾಲು ಮಾಡ್ತೀವಿ ರೀ ಅಕ್ಟೋಬರ್ದಾಗ. ಅಕ್ಟೋಬರ್ ಹಿಡ್ಕೊಂಡ್ರೆ ನವಂಬರ್ ತನಕ ಮಳೆ ಭರ್ಪೂರ್ ಆಗ್ತೈತೆ ರೀ.
ಹಾಂ.
ಅದರಿಂದ ನಾವು ಒಳ್ಳೆ ನಮ್ಮ ಸೀಸನ್ ಅಂದ್ರೆ ಅಕ್ಟೋಬರಿಂದ ಡಿಸೆಂಬರ್ ತನಕ ರೀ.
ಓ, ಅಕ್ಟೋಬರಿಂದ ಡಿಸೆಂಬರ್ ನೀವು ಬೆಳೆ ಬೆಳೆಯೋ ಕಾಲ.
ಹಾಂ, ಬರೋಕಲ್ರಿ.
ಸೊ ಆವಾಗಲೇ ಮಳೆ ಮತ್ತು ಗಾಳಿಯಿಂದ ಹಾಳಾಗ್ತಿದೆ ಬೆಳೆ.
ಹಾಂ ರೀ, ಹಾಂ ರೀ. ಅದ್ರ ಅನಾಸೆ ಆಗ್ತೈತ್ರಿ.
ಹ್ಞೂ
ಅದು ಆಗಲ ಆಗದ್ರ ದುಡ್ಡುಗೆ ರೈತರು ಮಸ್ತ್ ಏನು ಬೇಕಂತ ನಾವು ಹಿರಿಯರು ಹೇಳಿದಾರೆ ರೀ, ಉತ್ತಮ ಚೀಟಿ ಕನಿಷ್ಠ ನೌಕರಿ ಮಧ್ಯಮ ವ್ಯಾಪಾರ.
ಹ್ಞೂ. ಹಾಂ ಹಾಂ ಹಾಂ
ಅದು ನಿಮ್ಗೆ ಗೊತ್ತಾಯ್ತು ರೀ, ಗುರ್ತಾಯ್ತು ರೀ? ಅಂದ್ರೆ ಎಲ್ಲದಕ್ಕೂ ಸೇತಿ ಉತ್ತಮ ರೀ. ವ್ಯಾಪಾರ ಏನೈತೆ ರೀ ಅದು ಲೆವೆಲ್ದಾಗ ಮಧ್ಯಮದಾಗ ರೀ. ಇದು ನೌಕರಿ ಏನು ಮಾಡ್ತಾರೆ ನೋಡ್ರಿ, ಇದು ಅಗದಿ ಕನಿಷ್ಠ ಅಂತಾರೆ,
ಹಾಂ.
ಮೂರನೇ ನಂಬರ್ ಕುಂತಾರೆ.
ಮೂರನೇ ನಂಬರ್
ಹಾಂ, ಈಗ ಏನಾಯ್ತು ರೀ, ನೌಕರಿನ ಫಸ್ಟ್ ನಂಬರ್ ಆಗತ್ತೆ ರೀ, ಮತ್ತು ಸೇತಿನ ಮೂರನೇ ನಂಬರ್ ಹಾಕೊಂಡು ಕೂತ.
ಫಸ್ಟ್. ಹ್ಞೂ. ಕೃಷಿ. ಹ್ಞೂ. ಹೌದು.
ಅದು ರೋಗ ಜಾಸ್ತಿ ರೀ.
ಹ್ಞೂ ಹ್ಞೂ
ಆಮೇಲೆ ಲೆವೆಲ್ ರೀ ಸಿಗೋದಿಲ್ಲ ರೀ, ದುಡಿಲಾಕ ಲೆವೆಲ್ ರೀ ಯಾರು ಸಿಗೋಲ್ಲ ರೀ. ಆಮೇಲೆ ಎಲ್ಲ ಖರ್ಚು ಅಷ್ಟು ಹೊಡೆದ್ರಿ ಈಗ.
ಹ್ಞೂ.
ಜಾಸ್ತಿ ಆಗಿದೆ ಎಲ್ಲ ಖರ್ಚು.
ಹಾಂ, ಈ ಖರ್ಚು ಅಂದ್ರೆ ನಿಮ್ಗೆ ಹೇಳ್ತೇನೆ ರೀ, ನಾವೊಂದು 20 ವರ್ಷ ಹಿಂದ್ಗಡೆ ನಾ ಅಭ್ಯಾಸ ಮಾಡಿ ನೋಡ್ರಿ, ಒಂದು ಚೀಲ ರಾಸಾಯನಿಕ ಗೊಬ್ಬರ ತರಬೇಕಾದ್ರೆ ಅದು 80 ರೂಪಾಯಿಗೆ 90 ರೂಪಾಯಿ ಚೀಲ ಸಿಗುತ್ತೆ ರೀ. ಅದೇ ಈಗ 300 ರೂಪಾಯಿ ಮಾರ್ಕೈತ್ರಿ. ಆ ಪೊಟ್ಯಾಶ್ ಇದಕ್ಕೆ ಜಾಸ್ತಿ ಪೊಟ್ಯಾಶ್ ಹತ್ತಿತ್ತು ರೀ.
ಅಂದರೆ
ಆ ಪೊಟ್ಯಾಶ್ ತಂದು ನಾವು ವಾಪರ್ಸ್ಬೇಕಾದ್ರೆ ಅದು 200 ರೂಪಾಯಿ ಕೆಜಿ ಎಲ್ಲ ಸಿಗ್ತಿತ್ತು ರೀ. 200 ರೂಪಾಯಿ ಒಂದು ಚೀಲ ರೀ, 50 ಕೆಜಿದು ರೀ.
ಚೀಲಕ್ಕೆ.
ಅದೀಗ 1700 ಆಗೈತೆ ರೀ.
ಹ್ಞೂ.
ಹೀಗೆಲ್ಲ ರೇಟ್ ಒಡ್ಸ್ಕೊತ ಹೋಗಿದವ್ರು.
ಹೌದು.
ಈಗ 50 ವರ್ಷ ಹಿಂದ್ಗಡೆ ರೀ ಲೇಬರ್ರ ಪಗಾರ ರೀ ಹೆಣ್ಮಗಳಿಗೆ ರೀ ಅವಾಗ 30 ರೂಪಾಯಿ ಇತ್ತು ರೀ.
ಕೆಲಸಗಾರರ ಪೇಮೆಂಟ್.
ಹಾಂ ರೀ, 30 ರೂಪಾಯಿ ಇತ್ತು ರೀ. ಅವ್ರಿಗೆ ಈಗ ರೀ 300 ರೂಪಾಯಿ ತಗೋರು
ಅಂದರೆ ದಿನದ ಕೂಲಿನ ಅಥವಾ ತಿಂಗಳ ಕೂಲಿ ಹೇಗೆ ನೀವು ಹೇಗೆ ಮಾಡ್ಕೊಳ್ತೀರಾ ಅದನ್ನು?
ದಿನದ. ಹಾಂ, ದಿನದ ಕೂಲಿ ರೀ.
ದಿನದ ಕೂಲಿ.
ಹಾಂ ರೀ.
ಹಾಂ ಹಾಂ
ಹೀಗಾಗಿ ರೈತ ಇದು ದ್ರಾಕ್ಷಿ ಕಮ್ಮಿ ಆಕೋತ ಬರ್ಲಕ್ಕ
ಹಾಂ ಹಾಂ ಹಾಂ. ಈಗ ಈ ಸದ್ಯದ ಪರಿಸ್ಥಿತಿಯಲ್ಲಿ ದ್ರಾಕ್ಷಿ ಬೆಳೆ ಹೇಗಿದೆ ಸರ್ ಈಗ?
ಈ ಸದ್ಯದ ಭಾಳ ಕೆಟ್ಟ ಪರಿಸ್ಥಿತಿ ಇದ್ರು. ಅನಾಕಾಲದಿಂದ ರೋಗ, ಮಳೆ ಒಂದು ಜಾಸ್ತಿ ರೀ, ರೋಗ ಒಂದು ಜಾಸ್ತಿ ರೀ.
ಹಾಂ ಹಾಂ
ಆಮೇಲೆ ಎಲ್ಲ ಇದು ಯಾನ್ ತನಕ ಬೇಕಾಗಿದ್ದು ನೋಡ್ರಿ ರೈತಗೆ ರೀ ಔಷಧಿ ನೋಡ್ರಿ, ನಾ ಬ್ಲೂ ಕಾಪರ್ ಅಂತೇಳ್ರಿ 50 ರೂಪಾಯಿಗೆ ಒಂದು ಪ್ಯಾಕೆಟ್ ತರ್ತಿದ್ರು, ಅರ್ಧ ಕೆಜಿ ರೀ.
ಹಾಂ.
ಅದು ನೋಡ್ರಿ ಈಗ 250 ರೂಪಾಯಿ 300 ರೂಪಾಯಿ ಪ್ಯಾಕೆಟ್ ಆಗಿದ್ರು,
ಓ.
300 ರೂಪಾಯಿ ಪ್ಯಾಕೆಟ್ ಆಗಿದ್ರು.
ಹಾಂ ಹಾಂ.
ಅಂದ್ರೆ 6 ಪಟ್ಟು ವಾಡ್ಸಂಗೆ ಆಗಿದ್ರು.
ಹೌದು.
ರೇಟ್ ಮಾತ್ರ ಅಲ್ಲೇ ಇದ್ರು. 25 ರೂಪಾಯಿ ಕೆಜಿ ದ್ರಾಕ್ಷಿ ರೀ, 30 ರೂಪಾಯಿ ಕೆಜಿ ಅಲ್ಲೇ ಇದ್ರು. ಅವಾಗೂ ನಾ ಮಾರ್ತೀನಿ ರೀ 20 ರೂಪಾಯಿ ಕೆಜಿ ಮಾರ್ತೀನಿ ರೀ. ಈಗ ಭಾಳ 30 ರೂಪಾಯಿ ಕೆಜಿ ಅಷ್ಟು ಹಾಕಂತ್ರಿ.
ಅಂದರೆ ಕೃಷಿಗೆ ಬೇಕಾಗಿರೋ ಪರಿಕರಗಳ ಬೆಲೆ ತುಂಬ ಜಾಸ್ತಿ ಆಗಿದೆ.
ಹಾಂ
ಆದರೆ ಬೆಲೆ ಬೆಳೆದ ಬೆಲೆ ಅಷ್ಟೇ ಇದೆ, ಬೆಳೆಗೆ ಸಿಗಬೇಕಾಗಿರೋ ಬೆಲೆ ಅಲ್ಲೇ ಇದೆ.
ಹಾಂ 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 ಹಾಂ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಬೆಳಗಾವಿ ಕಡೆಯಿಂದ ಬಂದು ನಮ್ಮ ರೈತ ಮಿತ್ರ ಕಾರ್ಯಕ್ರಮದಲ್ಲಿ ಹಲವಾರು ವಿಷಯಗಳನ್ನು ತಮ್ಮ ಅನುಭವಗಳಿಂದಾಗಿರಬಹುದು, ತಮ್ಮ ಹಿರಿಯರ ಅನುಭವಗಳು ಅವರಿಗೇನು ದೊರೆತಿದೆಯೋ ಅದನ್ನು ನಮ್ಮೊಂದಿಗೆ ಹಂಚಿಕೊಳ್ಳೋದ್ರ ಮೂಲಕ ಹಲವಾರು ವಿಷಯಗಳನ್ನು ನಮಗೆ ಇವತ್ತು ತಿಳಿಸಿದರು. ನಮ್ಮ ರೈತ ಮಿತ್ರ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಮಾದಗೌಡ ಪಾಟೀಲ್ ಸರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಧನ್ಯವಾದಗಳು ಸರ್. ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಎಷ್ಟೆಲ್ಲ ವಿಶೇಷವಾದ ವಿಚಾರಗಳು ನಮ್ಗೆ ಸಿಕ್ತು ಅಂತ. ಹೀಗೆ ಇನ್ನೂ ಹೆಚ್ಚೆಚ್ಚು ವಿಷಯವನ್ನು ಹೊತ್ತು ನಾವು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.